ಚೆನ್ನಮ್ಮನ ಇತಿಹಾಸ ತಮಗೆಲ್ಲ ಗೊತ್ತಿದೆ. ಹಾರ್ದಿಕವಾದಂಥ ಶುಭಾಶಯಗಳು. ಅವರ ಸಾಮ್ರಾಜ್ಯದಲ್ಲಿ, ಇಂದಿನ ನಾಯಕರ ಸಾಮ್ರಾಜ್ಯ ಅನ್ನೋದನ್ನು ನೋಡೋಣ. ಸರಾಯಿಂದ ಸಾಮ್ರಾಜ್ಯ ಕಟ್ಟಿದ ಸತೀಶ್ ಜಾರಕಿಹೊಳಿ ಸಹೋದರರು ಅಂತ. ಅಂದ್ರೆ ಜಾರಕಿಹೊಳಿ ಸಹೋದರರು ಸರಾಯಿದ ಸಾಮ್ರಾಜ್ಯ ಕಟ್ಟಿರಂತ, ಅದು ನಿಜ ಇದೆ. ಮತ್ತು ಉಳಿದವ್ರೇನು? ಉಳಿದವ್ರು ಎಂಥ ಸಾಮ್ರಾಜ್ಯ ಕಟ್ಟಿದ್ರು? ಎಂಥ ಸಾಮ್ರಾಜ್ಯ ಕಟ್ಟಿದ್ರು? ನಿಮ್ಮ ನಿಮ್ಮ ಇತಿಹಾಸವನ್ನು ನೋಡ್ಕೊಳ್ಳಿ. ಕೇವಲ ಜಾರಕಿಹೊಳಿ ಸಹೋದರ ಮೇಲೆ ಆಪಾದನೆ ಮಾಡೋದು ಸರಿಯಲ್ಲ. ಅವ್ರು ಮೂರನೇ ತಲೆಮಾರಿ ಕಂಡಿದೆ, ಗೊತ್ತಿದೆ ಮೂರನೇ ತಲೆಮಾರಿಗೆ. ಮತ್ತು ನಿಮ್ಮ ಮೂರನೇ ತಲೆಮಾರಿಗೆ ಗೊತ್ತಿದೆ. ಸರಾಯಿಂದ ಸಾಮ್ರಾಜ್ಯ ಅವ್ರು ಕಟ್ಟಿದ್ರೆ ನೀವು ಏನೇನು ಸಾಮ್ರಾಜ್ಯ ಕಟ್ಟಿರಿ? ಅಕ್ಕಿಯಿಂದ ಸಾಮ್ರಾಜ್ಯ ಕಟ್ರಿ, ಬೆಲ್ಲದಿಂದ ಸಾಮ್ರಾಜ್ಯ ಕಟ್ರಿ, ತಂಬಾಕದಿಂದ ಸಾಮ್ರಾಜ್ಯ ಕಟ್ರಿ, ಹಾಲಿನ ಡೈರಿ ಮಾಡಿ ಸಾಮ್ರಾಜ್ಯ ಕಟ್ರಿ, ಬಂಗಾರ ಬಿಸ್ಕೆಟಿಂದ ಸಾಮ್ರಾಜ್ಯ ಕಟ್ರಿ. ಪ್ರಭಾಕರ್ ಕೋರೆ ಅವ್ರು ಬರೋಣ. ನಿಮ್ಮ ಸಾಮ್ರಾಜ್ಯ ಅಂತದು. ನಿಮ್ಮ ಪೂರ್ವಜರು ಮಹಾರಾಷ್ಟ್ರದಿಂದ ಅಕ್ಕಿ ತರ್ತಾ ಇದ್ರು, ಕಾಗವಾಡ ಚೆಕ್ ಪೋಸ್ಟಲ್ಲಿ ಹಿಡಿತಾ ಇದ್ರು, ಕರ್ನಾಟಕದಲ್ಲಿ ಅಕ್ಕಿ ಮಾರ್ತಾ ಇದ್ರು. ತದನಂತರ ಚಿದಾನಂದ ಕೋರೆ ಅವರು ಮತ್ತು ಪ್ರಭಾಕರ್ ಕೋರೆ ಅವರು ತಂಬಾಕು ವ್ಯಾಪಾರ ಮಾಡಿದ್ರು. ತಂಬಾಕು ಹೆಂಗೆ ವ್ಯಾಪಾರ ಮಾಡ್ತಿದ್ರು? ಹೋಗ್ತಿದ್ರು, ಹಳ್ಳ್ಯಾಗ ಹೋಗ್ತಿದ್ರು, ತಂಬಾಕು ತಗೋತಿದ್ರು. ಪ್ರಭಾಕರ್ ಕೋರೆ ಅವರು ಸಿಗರೇಟ್ದಲ್ಲಿ ಅದನ್ನು ತಂಬಾಕು ಹಾಕಿ ಹಿಂಗೆ ಹೊಡ್ಯಾವರು. ಅವರು ಚಿದಾನಂದ ಕೋರೆ ಅವರು ಬಿಡಿದಲ್ಲಿ ಹಾಕಿ ಅವ್ರು ಹೊಡ್ಯಾವರು. ನಂತರ 1 ನಂಬರ್, 2 ನಂಬರ್, 3 ನಂಬರ್ ಅಂತ ಆ ಪಾಕೆಟ್ ಮೇಲೆ ಬರೆಯವರು. ನಂತರ ಅದನ್ನ ದೇವಚಂದ್ ಚಾಗ್ ಮಾರವರು. ನಿಮ್ಮ ಸಾಮ್ರಾಜ್ಯದು, ನಿಮ್ಮ ಸಾಮ್ರಾಜ್ಯದು ಮೊದಲೇನಿತ್ತು? ಏನೂ ಇರಲಿಲ್ಲ. ಜಾರಕಿಹೊಳಿ ಸಹೋದರ ಸಾಮ್ರಾಜ್ಯ ಹೆಂಗಿತ್ತು ಹಂಗ ನಿಮ್ಮ ಸಾಮ್ರಾಜ್ಯ. ಬೆಲ್ಲಕ್ಕೆ ಹೋಗ್ತಿದ್ರು, ಗಾನ ಮನೆಗೆ ಹೋಗ್ತಿದ್ರು, ಬೆಲ್ಲ ತರ್ತಿದ್ರು. ಬೆಲ್ಲ ತಂದ ಸಾಂಗ್ಲಿ ಮಾರ್ಕೆಟ್ ಹಾಸ್ತಿದ್ರು, ರೊಕ್ಕ ಕೊಡ್ತಿರ್ಲಿಲ್ಲ. ಆ್ಯಕ್ಚುಲಿ ಹೇಳಿ, ಸತ್ ಹೇಳಿ, ಪ್ರಭಾಕರ್ ಕೋರೆ ಅವರು, ಚಿದಾನಂದ ಕೋರೆ ಅವರು, ನಮ್ದು 750 ರೂಪಾಯಿ ಇನ್ನೂ ತಂಬಾಕು ಬಾಕಿ ಇದೆ. 1980ರ ತಂಬಾಕು ಬಾಕಿ ಇದೆ, 1975ರ ಬಿಲ್ ಬಾಕಿ ಇದೆ. ಕೊಡ್ತೀರೇನು? ನಿಮ್ಮ ಸಾಮ್ರಾಜ್ಯ ಅಂತದು. ಮತ್ತು ಆಪಾದನೆ ಯಾಕೆ ಅವ್ರ ಮೇಲೆ? ನೀವು ಅಂತವ್ರೆ. ಮತ್ತು ಪ್ರಭಾಕರ್ ಕೋರೇನು ಗೋವಾದಿಂದ 2 ಹೊಸ ಟ್ರಕ್ದ ಟಯರ್ದಲ್ಲಿ ಬಂಗಾರ ತಂದರು. ಅದನ್ನು ರೇಡಾಗಿ ಬ್ಯಾನ್ ಹಾಕಿದ್ರು, ಮನ್ಯಾಗ ಹೋಗಿದ್ರು. ನಂತರ ಗೊತ್ತಾಯ್ತು, ಅಲ್ಲಿಂದ ತಿಪ್ಪ್ಯಾಗ ಹೋದ್ರು. ತಿಪ್ಪ್ಯಾಗಿಂದ ಹಿಡಿಯಕ್ಕೆ ಆಗಲಿಲ್ಲ, ಹೋದರು, ಅದನ್ನು ಮಾರಿರು, ಶ್ರೀಮಂತರಾದರು. ನಂತರ ದೂದಗಂಗಾ ಸಕ್ಕರೆ ಫ್ಯಾಕ್ಟ್ರಿ, ಅಲ್ಲಿಂದ ಲೂಟಿ ಪ್ರಾರಂಭ ಆಯಿತು. ನಿಮ್ದು ಇತಿಹಾಸ ಇದು. ಅದು ಎ ಬಿ ಪಾಟೀಲ್ರು ಅವ್ರ ತಂದೆ ಏನು ಮಾಡ್ತಿದ್ರು? ಬಸಗೌಡರು ಮುಂಡಾ ಹೊಲ್ತಿದ್ರು.
ನಂತರ ಸಣ್ಣ ಪುಟ್ಟ ವ್ಯವಹಾರಗಳನ್ನ ಮಾಡ್ತಿದ್ರು. ಯಾವಾಗ ಹೀರಾ ಸಕ್ಕರೆ ಕಾರ್ಖಾನೆ ಬಂತು, ಅಲ್ಲಿ ಅಪ್ಪನಗೌಡರು ದೋಸ್ತಿ ಮಾಡ್ರು, ಅಲ್ಲಿ ರೊಕ್ಕ ಕಂಡ್ರು. ಅದನ್ನು ಜೆ.ಎಚ್. ಪಾಟೀಲ್ ಕೇಳಿದಾರೆ, ಹಿಂದಿನವ್ರು ಎಲ್ಲರೂ ಕೇಳಿದಾರೆ, ಏನಪ್ಪ ಬಸಗೌಡ್ರು ಇಲ್ಲಿ ಬರ್ತಾರೆ, ಹೆಂಗೆ ಬರ್ತಾರೆ ಅಂತ. ಇಲ್ಲ, ಸ್ವಲ್ಪ ದುಡ್ಡ ಸಿಕ್ಕಿದೆ ಬರ್ತೇವೆ ಅಂತ. ಅದು ಸಾಮ್ರಾಜ್ಯ ಕಟ್ಟಿರಲ್ಲ ಈಗ ಎ.ಬಿ. ಪಾಟೀಲರು, ಎಂಥ ಸಾಮ್ರಾಜ್ಯ, ಸಾವಿರಾರು ಕೋಟಿ ಸಾಮ್ರಾಜ್ಯ ಇಲ್ಲ ನಿಮ್ಮದು. ನಿಮ್ದು ಯಾರು ಹೇಳೋರು? ಲಕ್ಷ್ಮಣ ಸರ್ ನಿಮ್ದು ಯಾರು ಹೇಳೋರು? ಬಡ್ಡಿ ವ್ಯಾಪಾರ ಮಾಡ್ತಿದ್ರಂತ, ಹಾಲಗಾರಿದ್ರಿ ಅಂತ, ನೀವೆಟ್ಟಂತ ಸಾಮ್ರಾಜ್ಯ? ಇವರೆಲ್ಲ ಇತಿಹಾಸ ತೆಗೆದುಕೊಂಡ್ರೆ ದೊಡ್ಡ ಇತಿಹಾಸ ಇದೆ. ಜೊಲ್ಲೆ ಅವರು ನಿಮ್ದೇ ಅಂತ ಸಾಮ್ರಾಜ್ಯ, ಎಷ್ಟು ಕೋಟಿ ವ್ಯವಹಾರ ನಿಮ್ದೀಗ? ನಿಮ್ದು ಕೋಟಿ ಕೋಟಿ ವ್ಯವಹಾರನಲ್ಲ, ನಿಮ್ದೆಲ್ಲಿ ಸಂದೇಹ ಇದೆ. ಎಲ್ಲ MLAಗಳು, MPಗಳು ನಿಮ್ಮ ಬೀರೇಶ್ವರ್ ಕೋಆಪರೇಟಿವ್ ಸೊಸೈಟಿಯಲ್ಲಿ ದುಡ್ಡು ಇಡ್ತಾ ಇದ್ದಾರೆ. ಅಲ್ಲಿಂದ ನೀವು ಶ್ರೀಮಂತರಾದ್ರಿ. ಈಗ ದಿಮಾಕೇನು, MP ಏನು, MLA ಏನು ಎಲ್ಲ ಮಾಡ್ಕೊಂಡ್ರಲ್ಲ. ಮತ್ತೆ ಈ DCC bank ಅಧ್ಯಕ್ಷ ಬರ್ತಾರೆ, ಬರ್ರಿ ಬೇಡ ಅಂತಾರೆ. ಅಂದ್ರೆ ಜಾರಕಿಹೊಳಿ ಸಹೋದರ ಸಾಮ್ರಾಜ್ಯ ಅಂತದೆ ಅಂತ ನೀವು ಯಾಕೆ ಹೇಳ್ಬೇಕು? ನಿಮ್ದ ಸಾಮ್ರಾಜ್ಯ ಮೊದಲು ನೋಡ್ಕೊರಲ್ಲ. ಕತ್ತಿಯವರು ಅಲ್ಲಿ ಹಿಂದೆ ಕತ್ತಿ ಬಂತಂತ, ಕತ್ತಿ ಮೇಲೆ ಬಂಗಾರ ಇತ್ತಂತ, ಬಂಗಾರ ಇಳಿಸ್ರಂತ, ಆ ಬಂಗಾರ ನಾವು ಶ್ರೀಮಂತರ ಅಂತ ರಮೇಶ್ ಕತ್ತಿ ಹೇಳ್ತಾರ. ನಿಮ್ದು ಎಷ್ಟು ಹೊಲ ಇತ್ತು, ನಿಮ್ದು ಎಷ್ಟು ಮನೆ ಇತ್ತು, ನೀವು ಯಾವ ರೀತಿ ಸಾಮ್ರಾಜ್ಯ ಕೋಟಿ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ರಿ, ಹೀರಾ ಸಕ್ಕರೆ ಕಾರ್ಖಾನೆ ಹೆಂಗೆ ಮುನ್ಸಿರಿ, ವಿಶ್ವನಾಥ್ ಶುಗರ್ಸ್ ಹೆಂಗೆ ತೆಗೆದ್ರಿ, ವಿಶ್ವನಾಥ್ ಸ್ಟೀಲ್ಸ್ ಅಲ್ಲಿ ಎಷ್ಟು ಲೂಟಿ ಹೊಡೆದ್ರಿ, ಎಷ್ಟು ಡಿಪಾಸಿಟ್ ಮಾಡಿದ್ರಿ, ಅದು ಯಾರಿಗಾರು ವಿಷಯ ಐತೆ? ಇಲ್ಲ ಇಲ್ಲ. ಮತ್ತು ಅವ್ರ ಸಾಮ್ರಾಜ್ಯ ಹಂಗೆ ಕಟ್ಟ್ರೆ ಹಿಂಗೆ ಕಟ್ಟ್ರೆ ಅಂತ. ಅವ್ರು ಅಗ್ರೆಸಿವ್ ಆದ್ರು, ನೀವು ಅಗ್ರೆಸಿವ್ ಆಗಲಿಲ್ಲ. ಮತ್ತು ಅಗ್ರೆಸಿವ್ ಬೇಕಲ್ಲ ರಾಜಕಾರಣದಲ್ಲಿ. ಸಾದಾ ಮಂದಿಗೆ ನಡೆಯಂಗಿಲ್ಲ. ಸತೀಶ್ ಜಾರಕಿಹೊಳಿ ಗೊತ್ತಿದೆ, ನಾವು ಅಗ್ರೆಸಿವ್ ಆದ್ರನ ಕೆಲಸ ಆಗೋದು. ಇನ್ನು ಅಗ್ರೆಸಿವ್ನ ಮುಖ್ಯಮಂತ್ರಿ ಪದ ತೆಗೆದುಕೊಳ್ತಾರ ಅವರು, ಬರ್ತಾರ ಅವರು. ನಾವು ಯಾರ ಪರವಾಗಿಲ್ಲ, ಅವ್ರ ವಿರುದ್ಧನೇ ಇಲ್ಲ, ಯಾರ್ದು ವಿರೋಧ ಆಗಿಲ್ಲ. ಫೋನ್ ಮಾಡೋರು ಫೋನ್ ಮಾಡಬೇಡ್ರಿ ದಯಮಾಡಿ, ಯಾಕಂದ್ರೆ ಫೇಸ್ಬುಕ್ದಲ್ಲಿ ಗಂಭೀರವಾದಂಥ ಚರ್ಚೆ ನಡೆದಿದೆ. ಅದು ಮತ್ತೆ ನಮ್ದು ಮನಸ್ಸು ಆ ಕಡೆ ಈ ಕಡೆ ಹೋಗ್ತಿತ್ತು, ಹೋಗಂಗಿಲ್ಲ. ಆದ್ರೆ ಹೇಳಿದ್ವು ನಾವು, ನಿಮ್ಮ ಸಾಮ್ರಾಜ್ಯ ಎಂಥದ್ದು, ನೀವು ಬಟ್ ಮಾಡೋಕ್ಕಿಂತ ಮೊದಲು ಮೂರು ಬಟ್ ನಿಮ್ಮ ಕಡೆ ಅದಾವ, ಅದನ್ನ ನೋಡ್ಕೊಂಗಿಲ್ಲ ಇವರು. ಅಗ್ರೆಸಿವ್, ರಾಜಕಾರಣದಲ್ಲಿ ಅಗ್ರೆಸಿವ್ ಇರಬೇಕು. ಮುಖ್ಯಮಂತ್ರಿ ಹೇಳಲಿಕ್ಕೆ ಬಂದಿದ್ದು ನಾವು, ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗೇ ಆಗ್ತಾರೆ, ಯಾರು ತಡ್ಲಿಕ್ಕೆ ಆಗೋದಿಲ್ಲ. ದೇವೇಗೌಡರು ಮುಖ್ಯಮಂತ್ರಿ ಆಗೋದಿತ್ತೇನೋ, ಹೆಗಡೆ ಅವ್ರು ಆಗುತ್ತು, ಅಲ್ಲೆಲ್ಲ ಕೊಂಡು ಏನು ಹೊಡ್ಲಿಲ್ಲ, ಹೂವಿನ ಇದನ್ನ ಕೊಡ್ಲಿ, ಹೊರಗಿನ ಹೊಡ್ಲಿಲ್ಲ, ಹೊಡೆದೆಲ್ಲ ದಂಗೆ ಆಗಲಿಲ್ಲ, ದಂಗೆ ಆಗಿ ಮುಖ್ಯಮಂತ್ರಿ ಪದ ತಗೋಲಿಲ್ಲ. ಇಲ್ಲಿ ನಿರ್ವಾಣಿ ಅವರು ಮೇಯರ್ ಆಗುವಂಥ ಹೊತ್ತಿನಲ್ಲಿ ಮೇಯರ್ನಾಗಿಲ್ಲ, ಕೋರ್ಟ್ ಕಸ್ಕೊಂಡ ಮೇಯರ್ ಆಗಲಿಲ್ಲ ಅವರು. ಇನ್ನು ಬೇರೆದವ್ರು ಯಾರು ಅಧಿಕಾರ ತಗೋತಾರಂತ ನಿರ್ವಾಣಿ ಅವರು ಬೆಳಗಾವದವ್ರು ಮೇಯರ್ ತಗೋರ್ಲ. ಹಂಗೆ ಇನ್ನೊಬ್ರು ಕೋರ್ಟ್ ಕಸ್ಕೋಬೇಕು. ಸತೀಶ್ ಜಾರಕಿಹೊಳಿ ಕೇಳಿದ್ರ, ಹೌದು, ನಾವು ಒಬ್ಬನ ತುಳ್ದನ ಮೇಲೆ ಬರೋರು ಬರೋಬರ್ ಐತಿ. ಯಾರು ತುಳ್ದು ಯಾರ ಮೇಲೆ ಬಂದಿಲ್ಲ, ನೀವು ಎಷ್ಟು ಬಡವ್ರನ್ನ ತುಳಿದ್ರಿ, ಎಷ್ಟು ಕಾರ್ಮಿಕರನ್ನ ತುಳಿದ್ರಿ, ಯಾರ್ಯಾರು ಏನೇನು ಕೊಡಿದ್ರಿ, ಎಷ್ಟು ಬೋನಸ್ ಕೊಟ್ಟಿದ್ರಿ, ಎಷ್ಟು ಎಲ್ಲ ಗೊತ್ತೈತೆ ಅದು.
ನೀವು ಈಗ ದೊಡ್ಡ ದೊಡ್ಡ ಕತೆಗಳನ್ನು ಹೇಳ್ಕೋತ ಕೂತಿರ್ ನಾವು, ನಾ ಅಂತವ, ನಾ ಇಂಥವ, ನಾ ದೊಡ್ಡ ಲೀಡರ್ ಅಂತ. ಮೊದಲು ನೀವು ಸುಧಾರಿಸಿರಿ, ನಂತರ ಇನ್ನೂ ಅನೇಕ ಜನರ ಕತೆ ಇದೆ, ಇವ್ರು ಹೆಂಗ್ ಶ್ರೀಮಂತ ಆಗಿದಾರೆ ಅಂತೇಳಿ ಹೇಳ್ಕೋತ ಹೋದ್ರೆ ದೊಡ್ಡ ಕತೆ ಇದೆ. ಪ್ರಭಾಕರ್ ಗೌಡ ದೊಡ್ಡ ಶ್ರೀಮಂತ ಅಲ್ಲ, ಅವ್ರ ತಂದೆ ಶ್ರೀಮಂತ ಅಲ್ಲ. ತೆಗೀರಿ ಇತಿಹಾಸ ತೆಗೆದು ನೋಡ್ರಲ್ಲ, ತೆಗೆದು ನೋಡ್ರಿ, ಸಣ್ಣಂಗೆ ಇತಿಹಾಸ ತೆಗಿಬೇಕು. ಯಾಕಂದ್ರೆ ಇತಿಹಾಸ ಅವ್ರು ನಾವೇ, ನಮ್ಗೆ ಬಿಟ್ರೆ ಯಾರೂ ಇತಿಹಾಸ ಹೇಳಕ್ಕೆ ಸಾಧ್ಯನೇ ಇಲ್ಲ. ಒಬ್ಬೊಬ್ಬರು ಒಂದೊಂದು ಇತಿಹಾಸ. ಸರಾಯದಿಂದ ಸಾಮ್ರಾಜ್ಯ ಕಟ್ಟಿರಂತ, ಹಂಗಿತ್ತ ಹಿಂಗಿತ್ತಂತ, ಕಟ್ಟಿಗೆ ಇದು ಮಾಡ್ತಿದಂತ, ಕೊನ್ನೂರು ಹತ್ಯಾಕಾಂಡ ಅಂತ. ನೀವು ಎಷ್ಟು ಮಾಡಿದಾರಲ್ಲ, ಮತ್ತೆ ನೀವು ಮಾಡಿಲ್ಲ, ನೀವು ಮಾಡಿದರೆ ರೆಕಾರ್ಡ್ಕಿಲ್ಲ. ಗೋಕಾಕ್ ಪಾಲ್ಸ್ ಮುನ್ಸಿರಂತ, ಘಟಪ್ರಭ ಮುನ್ಸಿರ, ನೀವು ಎಷ್ಟು ಸಕ್ಕರೆ ಕಾರ್ಖಾನೆ ಮುನ್ಸಿರಿ, ಹೀರಾ ಸಕ್ಕರೆ ಕಾರ್ಖಾನೆ ಮುನ್ಸಿರಲ್ಲ ನೀವು. ಅಲ್ಲಿ ದೂದಗ್ನ ಸಕ್ಕರೆ ಕಾರ್ಖಾನೆ 5 ಕೋಟಿ ಲಾಭ ಅಂತ ತೋರಿಸ್ರಿ. ಮತ್ತು ಶಿವಶಕ್ತಿ ಸಕ್ಕರೆ ಕಾರ್ಖಾನೆ ಅದು ಎಷ್ಟು ಕೋಟಿ ಲಾಭ? ಸರಾಯಿ 5-6 ನಮೂನಿ ಬ್ರ್ಯಾಂಡ್ ಸರಾಯಿ ಮಾರ್ತಾ ಇದ್ರಿ. ಮತ್ತು ಎಂಥ ಸಾಮ್ರಾಜ್ಯ ಕಟ್ರಿ? ಸಾವಿರಾರು ಕೋಟಿ ಸಾಮ್ರಾಜ್ಯ ಇಲ್ಲ. ವಿದೇಶ ಹೋಗೋದು, ಅಲ್ಲಿ MBBS ticket ಮಾರೋದು, ಅಲ್ಲೇ ಟಿಕೆಟ್ ಅಂತೇವೆ ನಾವು, ಸೀಟ್ ಅನ್ನಂಗಿಲ್ಲ, ಟಿಕೆಟ್ ಅಲ್ಲಿ ಮಾರೋದು, ಅಲ್ಲೇ ದುಡ್ಡು ಇಡೋದು ಬರೋದು. ಮಲೇಷ್ಯಾಕ್ಕೆ ಹೋಗೋದು, ಸಿಂಗಾಪುರ್ಗೆ ಹೋಗೋದು, ಆಸ್ಟ್ರೇಲಿಯಾಕ್ಕೆ ಹೋಗೋದು, ಎಲ್ಲ ಬೇಡ, ಅಲ್ಲೇ ದುಡ್ಡಿಟ್ಟು ಬರೋದು. ಮತ್ತು ನೀವು ಎಷ್ಟು ಕಾಡ್ರು? ಸ್ವಿಸ್ ಬ್ಯಾಂಕ್ದಲ್ಲಿ ಎಷ್ಟು ಜನರ ದುಡ್ಡಿದೆ ಗೊತ್ತಿಲ್ಲ. ಅಂದರೆ ಬೆಳಗಾವಿ ಜಿಲ್ಲೆಯ ರಾಜಕಾರಣಿ ಏನಂದ್ರೆ ಅವರು ಸರಿ ಇಲ್ಲ. ಆದ್ರೆ ಬೆಂಬಲಿಗರು ಏನು ಮಾಡ್ತಾರೆ, PKPS ಚುನಾವಣೆ ಆತೀಗ, ಈಗ ಬೆಂಬಲಿಗರು ಒಂದಾಗಬೇಕು, ಇವರೆಲ್ಲ ಒಂದಾಗ್ತಾರ. 28ರ ನಂತರ ಒಂದು 8-10 ದಿವಸ ಬಿಟ್ಟು DCC bank election ಆಗ್ತೈತೆ, ಅದು ಅಧ್ಯಕ್ಷ ಸ್ಥಾನ. ನಂತರ ಬಿಸ್ಕೆಟ್ ತಿನ್ನಾಕು ಚಾ ಕುಡ್ನಾಕ ನೋಡ್ರಲ್ಲ ಬೆಂಗಳೂರಾಗ, ಅಲ್ಲೇ ಹೊರ್ತಾರೆ. ಇಲ್ಲಿ ಮಿಲಾಪಿ ಕುಸ್ತಿ ನೋಡ್ರಿ, ಇವರು ಫೋಟೋ ಪೋಸ್ ಮೇಲೆ ಪೋಸ್ ಹಾಕಿ ಆಯ್ತಪ್ಪ. ರಾಜಕಾರಣದಲ್ಲಿ ಯಾರು ಮಿತ್ರಗಳಲ್ಲ, ಯಾರು ಶತ್ರುಗಳಲ್ಲ, ಬರೋರಿದೆ. ಹಾಗೆ ಸಾಮ್ರಾಜ್ಯ ಸ್ಥಾಪನೆ ಮಾಡ್ಬೇಕಾದ್ರೆ ಬೇಕಲ್ಲ, ಮತ್ತೆ ಹಿನ್ನೆಲೆ ಏನಾದರೂ ಬೇಕು. ನಿಮ್ದು ಹಿನ್ನೆಲೆ ಹಂಗಿತ್ತು, ಅವ್ರ ಹಿನ್ನೆಲೆ ಹಂಗಿತ್ತು, ನೀವ್ರೇನು ಸ್ವಚ್ಛ ಇದ್ದಾರೆ? ನೀವು ಅಕ್ಕಿ ಕಳ್ತನ ಮಾಡ್ರಿ, ಅವರು ಶೆರೆ ಕಳ್ತನ ಮಾಡಿದ್ರು, ನೀವು ಬಂಗಾರ ಕಳ್ತನ ಮಾಡ್ರಿ ಅಂತ ಹೇಳ್ತಾರೆ. ಅವರು ಏನೋ ಕಳ್ತನ ಮಾಡಿದ್ರು. ನೀವು ಎಲ್ಲ ಏನಿದು ರಾಜಕಾರಣ ಜನರಿಗೆ ಗೊತ್ತಿಲ್ಲ, ಜನರೆಲ್ಲ ಗೊತ್ತಿ ಪಾಪ ಮಾತಾಡೋದಿಲ್ಲ. ಅದೇ ಎದ್ರ ಬಿದ್ದ ಸಹೋದರರು ಹಿಂಗೆ ಮಾಡ್ರು, ಹಂಗೆ ಮಾಡ್ರು, ಹಂಗೆ ಮಾಡ್ರು, ಹಿಂಗೆ ಮಾಡ್ರು. ಸಿದ್ದು ಸವದಿಯವರು ಒಂದು ಮಾತು ಮಾತಾಡಿದಾರೆ, ಅದು ಕರೆಕ್ಟ್ ಇದೆ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಸ್ವಲ್ಪ ರಮೇಶ್ ಜಾರಕಿಹೊಳಿನ ಸ್ವಲ್ಪ ಬಾಯಲ್ಲಿ ಹಿಡಿತಲ್ಲಿ ಇಡ ಅಂತ ಹೇಳ್ಬೇಕು. ಯಾಕಂದ್ರೆ ಏಕವಚನದಲ್ಲಿ ಮಾತಾಡ್ತಾರಲ್ಲ, ಅದ ಲಕ್ಷ್ಮಣ್ ಸವದಿ ಏಕವಚನ ಮಾತಾಡಂಗಿಲ್ಲ ಅವರು. ಮತ್ತು ಸತೀಶ್ ಜಾರಕಿಹೊಳಿ ಮಾತಾಡ್ತಾರೆ, ಅವರು ಮಾತಾಡಂಗಿಲ್ಲ. ಬಾಲಚಂದ್ರ ಜಾರಕಿಹೊಳಿ ನೋಡ್ರಿ ನೋಡ್ರಿ, ನಾವು ಶಾಂತ ರೀತಿಯಿಂದ ಚುನಾವಣೆ ಮುಗಿಸಿದ್ದೇವೆ, ಮತ್ತು ಈಗ DCC bank ಆಗ್ತೈತೆ, ಇದನ್ನು ಕೂಡ ಒಂದು 4 ಲಕ್ಷ ರೈತರಿಗೆ ಏನು ಕೊಡಾರ್ದು, ಹಿಂಗೆ ಕಿವಿ ಹಿಡ್ಕೋತ ಹಿಂಗೆ ನಿಮ್ಗೆ ಗೊತ್ತೈತಲ್ಲ, ಸತೀಶ್ ಜಾರಕಿಹೊಳಿ ಹಿಂಗೆ ನೋಡ್ರಿ, ನಾವೆಲ್ಲ ಮುಗ್ದಿದೆ, ಮತ್ತು ಅದು ಸಮಾಜಕ್ಕೆ ಬಿಟ್ಟದ್ದು, ಅವ್ರು ಏನು ಅಂದಾರಲ್ಲ ಸಮಾಜಕ್ಕೆ ಬಿಟ್ಟದ್ದು, ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಬಿಟ್ಟದ್ದು, ನಮಗೇನು ಸಂಬಂಧ ಇಲ್ಲ ಅಂತಾರೆ. ಮತ್ತು ಕುಮ್ಮಕ್ಕೆ ಇವರ ಕೊಡವ್ರು, ಮತ್ತೆ ಯಾರು ಕೊಡವ್ರು? ಒಬ್ಬರು ಒಂದೊಂದು ಸ್ಟೈಲ್ ಇರ್ತೈತೆ. ಲಕ್ಷ್ಮಣ ಸವದಿ ಅಂತಾರೆ, ಅವ್ರು ಒಳ್ಳೆ ಒಳ್ಳೆ ಮಾತುಗಾರರು, ಒಳ್ಳೆ ಮಾತು ಮಾತಾಡ್ತಾರೆ. ಒಳ್ಳೆ ಮಾತು ಬೇಕು ರಾಜಕಾರಣದಲ್ಲಿ. ಹುಂಬಗಿರಿ ನಡೆಯಂಗಿಲ್ಲ, ಹುಂಬಗಿರಿ ಹೋತದೆ. ಅದು ಚಿದು ಸವದಿ ಉತ್ತರ ಕೊಟ್ಟಿದ್ದಾರೆ ಅವ್ರಿಗೆ. ಸಣ್ಣ ಹುಡುಗ ದೊಡ್ಡವ್ರಿಗೆ ಉತ್ತರ ಕೊಡಬಾರ್ದು, ಆದ್ರೆ ಕೊಡುವಂಥ ಪ್ರಸಂಗ ಬಂತು, ಗೋಕಾಕದಂಗೆ ಬಂದು ಉತ್ತರ ಕೊಡ್ತೇವೆ ಅಂದಾರೆ. ರಮೇಶ್ ಜಾರಕಿಹೊಳಿ ತಿದ್ಕೋಬೇಕು. ಅವ್ರ ಹಾರ್ಟ್ ಕರೆಕ್ಟ್ ಇದೆ, ಹಾರ್ಟ್ ಭಾಳ ಪ್ಯೂರ್ ಹಾರ್ಟ್ ಇದೆ ಅವ್ರದ್ದು. ಅವರು ಇದ್ದಕ್ಕಿದ್ದಂಗೆ ಹೇಳಿಬಿಡ್ತಾರೆ ಅವ್ರು. ಆದ್ರೆ ಅದು ರಾಜಕೀಯದಲ್ಲಿ ಮುಂದೆ ಯಾವ್ಯಾವ ತಿರುಪಡ್ಕೊಳ್ತಿದ್ದು ಹೇಳಕ್ ಬರಂಗಿಲ್ಲ. ಮತ್ತು ಉಮೇಶ್ ಕತ್ತಿ ಅವರು ಹಂಗೆ ಇದ್ರು, ಏನೂ ಇರಲಿಲ್ಲ, ಆದ್ರೆ ಬೈತಿದ್ರು, ನಾಳೆ ಸರಿ ಇಲ್ಲ ಬೈತಿದ್ರು, ಆದ್ರೆ ಹೃದಯ ಎಷ್ಟು ಪವಿತ್ರ ಇತ್ತು. ಅದ ರಮೇಶ್ ಕತ್ತಿದಿಲ್ಲ, ಅದ ಸತೀಶ್ ಜಾರಕಿಹೊಳಿ ಇಲ್ಲ. ಸತೀಶ್ ಜಾರಕಿಹೊಳಿ ಎಸ್ ಅಂದ್ರೆ ನೋ, ನೋ ಅಂದ್ರೆ ಎಸ್ ಅಂತ ತಿಳ್ಕೊಬೇಕು. ನೋ ಅಂತಾರಲ್ಲ, ಎಸ್ ನಾನು ಪ್ರಚಾರ ಪ್ರಿಯ ಇಲ್ಲ ಅಂತಾರ, ಅವ್ರ ಪ್ರಚಾರ ಪ್ರಿಯ ಅಂತ ನಾವು ತಿಳ್ಕೊಬೇಕು. ನಮ್ದೇನಿಲ್ಲ ಹಿನ್ನೆಲೆ ಇಲ್ಲ, ಏನಿಲ್ಲ. ಆ ಸಮಾಜ ಬಂದರು ಪೊಲೀಸ್ ಅವ್ರು ನೋಡ್ಕೋತಾರಂದ್ರೆ ಇವ್ರು ನೋಡ್ಕೋತಾರ ಅಂತ ಅರ್ಥ. ಅದು ಎಲ್ಲರಿಗೂ ಗೊತ್ತಿದೆ. ಇವತ್ತಿನ ಮುಖ್ಯ ವಿಷಯ ಏನು? ಸರಾಯಿಂದ ಸಾಮ್ರಾಜ್ಯ ಕಟ್ಟಿದ ಜಾರಕಿಹೊಳಿ ಸಹೋದರ ಅಂತ. ಈ ಥರ ಯಾರು ಸಾಚ ಅಲ್ಲ ಹೇಳುದಿಲ್ಲ, ಮತ್ತೆ ಯಾರ್ಯಾರು ಸಾಚ ಅಲ್ಲ ಹೆಂಗಲ್ಲ ಅಂತ ಎಲ್ಲ ಹೇಳುದಿಲ್ಲ. ಶಿವು ಬೆಳಗಲು ಧನ್ಯವಾದಗಳು, ಚಿದುಮಗಳ ಧನ್ಯವಾದಗಳು, ಮುರುಗೇಶ್ ಕುಮಾರ್ ಧನ್ಯವಾದಗಳು, ರೋಹಿತ್ ಕೆ ಧನ್ಯವಾದಗಳು. ಈಗ ಇತಿಹಾಸ ಹೇಳತ್ತೇವೆ, ಬೆಳಗಾವಿ ಜಿಲ್ಲೆಯ ಇತಿಹಾಸ ದೊಡ್ಡ ಇತಿಹಾಸ ಇದೆ ಅವರು. ನಂತರ ಬಸಗೌಡರು ಅವರು ಮೂರ್ತಿ ಕೊಡ್ಸಕ್ಕ ಏನೇನೋ ನಾಟಕ ಮಾಡಿದ್ರು, ಮೂರ್ತಿ ಆತು. ಅಪ್ಪನಗೌಡರು ಅವರೆಲ್ಲ ಫ್ಯಾಕ್ಟ್ರಿಯನ್ನು ಕಟ್ಟಿದ್ರು, ಅದರ ಲಾಭ ಬೇರೆದವ್ರು ಪಡೆದ್ರು. ಅದಾದ ನಂತರ ಕತ್ತಿಗಳು ಪಡೆದ್ರು, ನಂತರ AB Patil ಪಡೆದ್ರು. ಈಗ ಮತ್ತು ಇವ್ರು ಬಂದರು, ಯಾರು ಜೊಲ್ಲೆ ಬಂದರು, ಅಣ್ಣ ಸಬ್ ಜೊಲ್ಲೆ ಬಂದರು, ಅವ್ರು ಅದನ್ನ ಮತ್ತೊಬ್ರು ಬರ್ತಾರೆ. ಹಿಂಗೆಲ್ಲ ಇತಿಹಾಸ ತಿರ್ಕೋ ತಿರ್ಕೋ ತಿರ್ಕೋತ ಹೋಗ್ತಿತ್ತದು. ಆದ್ರೆ ಇನ್ನೊಬ್ಬರ ಮೇಲೆ ಆಪಾದನೆ ಮಾಡೋದು ಎಷ್ಟು ಸರಿ? ನೀವು ಅಗ್ರೆಸಿವ್ ಆಗಿರಲ್ಲ. ನೀವು ಅಂಬಲಿ ಕುಡ್ದ 12 ಗಂಟೆದ ಮಲಗವ್ರು. ಸತೀಶ್ ಜಾರಕಿಹೊಳಿ ಕೂಡ 9 ಗಂಟೆಗೆ ಮೇಲೆ ಏನೋ 9ರಿಂದ 11 ತನಕ ಹೇಳ್ತಾರ ಅವರು. ಆದ್ರೆ ಅದು ಆಪಾದನೆ ಏನು ಮಾಡ್ರು, ನೀವು ಎಲೆಕ್ಷನ್ ಮಾಡ್ಕೊತ ಮೊದಲು ನಾವು ಜಾತ್ರೆ ಮುಗಿಸ್ಕೊಂಡು ಹೋಗಿರ್ತೇವೆ ಅಂತ. ಅದಕ್ಕೆ ರಮೇಶ ಕತ್ತಿಯವ್ರು ಏನು ಹೇಳಿದ್ರು, ಇಲ್ಲ ಅವ್ರು ಮಲ್ಕೊತಿರ್ಬೇಕು, ನಾ ಮಲ್ಕೊಂಗಿಲ್ಲ, ನಾ ಬೆಳಿಗ್ಗೆ ಎದ್ದು 8 ಗಂಟೆ 6 ಗಂಟೆಗೆ ಹೋಗಿ ಹಣ್ಣು ತಿಂದು ಮತ್ತೆ ಸಾರ್ವಜನಿಕ ಸೇವೆಗೆ ಕೂಡ್ತೇನೆ ಅಂತಂದ್ರೆ. ಕೂಡ್ರಿ, ಸಾರ್ವಜನಿಕ ಸೇವೆಗೆ ಕೂಡಲ್ಲ, ಕಾಲ ಮೇಲೆ ಕೂಡ್ರಿ, ಬೇಕಾದ ಕೂಡ್ರಿ, ಬಿಸಿ ತಿರ್ರಿ. ಆದ್ರೆ ಹಿರಿಯರು ಬಂದಾಗ ಎದ್ದು ನಿಲ್ಬೇಕತ್ವ, ನಮ್ಗೆ ಕಾಲು ಮುಗಿಬಾರ್ದು ಅಂತ ಹೇಳ್ಬೇಕು. ಇಲ್ಲ, ಇವ್ರು ದಿಮಾಕ್ಲೆ ಕೂತಿರ್ತಾರೆ, ಇವ್ರ ಇತಿಹಾಸ ಇದು. ಸತೀಶ್ ಜಾರಕಿಹೊಳಿ ಕೂಡ ಅದು ಅವ್ರಿಗೂ ಕೂಡ ಹಿರಿಯರು ನಮಸ್ಕಾರ ಮಾಡ್ತಾನೆ, ಇವರು ಎದ್ದು ನಿಲ್ಲಂಗಿಲ್ಲ ಅಂತ. ಅದು ತಪ್ಪದು. ಮುಖ್ಯಮಂತ್ರಿ ಆಗೋರು ನೀವು, ನಿಮಗೆ 62 ವಯಸ್ಸು, ನನಗೆ 67, ನೀವು ಬುದ್ಧಿವಾದ ಹೇಳ್ಬೇಕಲ್ಲ. ಮತ್ತೆ ರಮೇಶ್ ಕತ್ತಿಗೆ 60, ಅವ್ರ ಕಿಸಾನ್ ಅವರು.
ಅಂದ್ರೆ ನಾವು ಬುದ್ಧಿವಾದ ಯಾಕೆ ಹೇಳ್ತಂದ್ರೆ, ನೀವು ರಾಜಕೀಯದಲ್ಲಿ ಬರಬೇಕು, ಪ್ರಬುದ್ಧ ಆಗ್ಬೇಕು. ಒಬ್ಬರ ಮೇಲೆ ಒಬ್ಬರು ಆಪಾದನೆ ಹಾಕೋದು ಕೊಡ್ಬೇಡ್ರಿ. ಅವರು ಘಟಪ್ರಭಾ 33 ಕೋಟಿ ಒಂದೇ ಟೈಮ್ ಸೆಟ್ಲ್ಮೆಂಟ್ ಮಾಡ್ತಂತ ಹೇಳಿದಾರ. ಯಾರು ಬಾಲಚಂದ್ರ ಜಾರಕಿಹೊಳಿ ಮಾಡ್ಬೇಕಲ್ಲ ಮತ್ತೆ ಸೆಟ್ಲ್ಮೆಂಟ್ ಹೇಳಿದಾರ, ತುಂಬಬೇಕಲ್ಲ. ನೋಡೋಣ ತುಂಬ್ತಾರೋ ಇಲ್ಲೋ ನಮ್ಗೆ ಗೊತ್ತಾಗ್ತೈತೆ. ಅದು ಅಧ್ಯಕ್ಷ ಆದ ನಂತರ ತುಂಬ್ತಾರೋ ಏನು ಇನ್ನೂ 10 ವರ್ಷದಲ್ಲಿ ತುಂಬ್ತಾರೋ ಅಥವಾ NPA ಮಾಡ್ತಾರೋ ಅದು ಬೇಕಲ್ಲ. ಒನ್ ಟೈಮ್ ಸೆಟ್ಲ್ಮೆಂಟ್ ಅಂದಾರ, ಅದು ಮಾಡ್ರಂದ್ರೆ ಪ್ಯೂರ್ ರೇಟ್ ಬರ್ತೈತಿ. ಇನ್ನೇನು ಅಲ್ಲಿ ಜಾರಕಿಹೊಳಿ ಸಹೋದರ ಒಂದು ಏನು ಸಹೋದರ ಗ್ಯಾಂಗ್ ಇದೆ, ಅವ್ರೇನೋ ಒಂದು ಸದಸ್ಯರಿದ್ದಾರೆ. ಅಲ್ಲಿ ರಮೇಶ್ ಜಾರಕಿಹೊಳಿ ಸ್ವಲ್ಪ ಇಲೆಕ್ಷನ್ ಬರಲಿ, ಅವ್ರು ಸ್ವಲ್ಪ ಕಂಟ್ರೋಲಲ್ಲಿ ಇಡಬೇಕು. ಈಗ ಇಟ್ಟಿದ್ರಲ್ಲ ಚುನಾವಣೆ ವೇಳೆಯಲ್ಲಿ ಕಂಟ್ರೋಲಲ್ಲಿ ಇತ್ತು ಅದು, DCC ಬ್ಯಾಂಕ್ದಲ್ಲಿ ಕಂಟ್ರೋಲ್ ಇತ್ತು. ನಂತರ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಬೀಳ್ಬೇಕಂತ ಬಂದರು, ಅಲ್ಲಿ ಏನೇನೋ ಮಾತಾಡಿದ್ರು, ವಿಷ ಕನ್ಯೆ ಆ ಕನ್ಯೆ ಈ ಕನ್ಯೆ ಅಂತ. ಮತ್ತು 58,000 ಲೀಡ್ಲಿ ಅವ್ರು ಬಂದರು, ಇವ್ರು ಬೋರ್ಲಾತಿರ ಅಂದ್ರೆ ಏನಾದರೂ ಆಗ್ತಿತ್ತು. ಮನೋಳ್ಕರ್ ಟಿಕೆಟ್ ತಂದಿದ್ರು, ಬಿಟ್ಟು ಬಿಡಬೇಕಾಗಿತ್ತು, ಅಥವಾ ಸಂಜಯ್ ಪಾಟೀಲ್ ಟಿಕೆಟ್ ಕೊಡಿಸ್ಬೇಕಾಗಿತ್ತು. ಅದು ಹಂಗಿಲ್ಲ, ಇವರು ನೇರವಾಗಿ ಮಾತಾಡ್ತಾರ, ಹೊಟ್ಟೆಗೆ ಏನಾರಂಗಿಲ್ಲ. ಪ್ಯೂರ್ ಹಾರ್ಟ್ ಯಾರ್ದು? ರಮೇಶ್ ಜಾರಕಿಹೊಳಿದು ಮತ್ತು ದಿವಂಗತ ಉಮೇಶ್ ಕತ್ತಿ ಅವ್ರದ್ದು ಇತ್ತದು. ಈಗ ಹಂಗಿಲ್ಲ, ಉಳ್ದಾರೆಲ್ಲ ಹಂಗಿಲ್ಲ, ಮ್ಯಾಲೊಂದ ಹೊರಗೊಂದ ಒಳಗೊಂದ. ಅದು ಲಕ್ಷ್ಮಣ್ ಸವದಿ ಹಂಗಿಲ್ಲ. ರಾಜು ಕೈ ಏನ ನಮಗೆ ಬೇಡ, ಊರು ಸವ್ರು ಬೇಡ, ನೀವು ಬೇಡ ನೀವು ಬೇಡ, ನಾವು ಜೋಡೆತ್ತಂತ ಅವ್ರು ಹೇಳ್ಕೊತ ಹೋಗ್ತಾರೆ. ಉದಾರು ಗಣೇಶ್ ಹುಕ್ಕೇರಿ ಅವರು ಕೂಡ ಸ್ವಲ್ಪ ಸುಧಾರಿಸ್ಬೇಕು, ತಂದೆ ಅಂತಿರ್ಬೇಕು. ಅಭಿವೃದ್ಧಿ ಕೆಲಸಗಳು ಓಡಿ ಓಡಿ ಹೋಗ್ತಾರ, ಅಭಿವೃದ್ಧಿ ಮಾಡ್ತಾರ, ಆದ್ರೆ ಸ್ವಲ್ಪ ಅಷ್ಟು ಸರಿಯಾದಂಥ ಅಭಿವೃದ್ಧಿ ಆಗ್ತಾ ಇಲ್ಲ. ಶಂಕರ್ ಚವ್ಹಾಣ್ ಅವರು ಧನ್ಯವಾದಗಳು. ಇನ್ನು ಇನ್ನೊಂದು ವಿಷಯಕ್ಕೆ ಬರೋಣ. ಇವತ್ತು ಭಾಳ ಇಂಟ್ರೆಸ್ಟಿಂಗ್ ವಿಷಯ ಐತದು, ಎರಡನೇ ವಿಡಿಯೋ ಮಾಡ್ಬೇಕಂತ ವಿಚಾರ ಇತ್ತು. ಪ್ರಭಾಕರ್ ಕೋರೆ ಅವರು, ನಂತರ ಗಣೇಶ್ ಹುಕ್ಕೇರಿ, ಜಗದೀಶ್ ಶೆಟ್ಟರ ಮತ್ತು ವಕೀಲ ರಾಜು ಅಣ್ಣವರು ಅಲ್ಲಿ ರಾಜ್ಯೋತ್ಸವ ಮೆರವಣಿಗೆ ಹೊಂಟಿದ್ರು. ಭಾಳ ಇಂಟ್ರೆಸ್ಟಿಂಗ್ ಇತ್ತದು, ಅದಕ್ಕೆ ಹೇಳೋದು ಇದು ಭಾಳ ಮಹತ್ವದ್ದು. ಅಂದ್ರೆ ರಾಜಕಾರಣಿ ಹೆಂಗಿದಾರ ಅಂತ ಗೊತ್ತಾಗ್ಬಿಡ್ತೈತಿ, ಎಷ್ಟೆಷ್ಟು ಲೂಟ್ ಕೊರ ಅಂತ ಗೊತ್ತಾಗ್ಬಿಡ್ತೈತಿ. ಹೊಂಟಿದ್ರು, ಕೆಳಗೆ ಹೋದ್ರು, ಚೆನ್ನಮ್ಮ ಸರ್ಕಂದ ಅಲ್ಲಿ ಹೋದ್ರು, ಅನಿಲ್ ಪೊದ್ದಾರ ಜ್ಯುವೆಲರ್ಸ್ ಇತ್ತಲ್ಲ ಅಲ್ಲಿ ಕೆಳಗೆ ಹೋಗಿ ಒಂದು ಟೇಬಲ್ ಕೂತ್ರು. ಆವಾಗ ಕೋರಿಯವರ ನೋಡ್ರಿ ಶೆಟ್ಟರ್, ಈಗ ಬಂಗಾರ ಬರೀ ಮಷಿನ್ದಾಗ ಹೋದ ಕೂಡಲೇ ಎಷ್ಟು ಕ್ಯಾರೆಟ್ ಐತೆ ಅದು ತೋರಿಸ್ತೈತಿ ಅಂತ ಅಂದ್ರ. ಆವಾಗ ಅಡ್ವೊಕೇಟ್ ಒಬ್ರು ಕೊಂಡ್ಬೇಕಲ್ಲ, ಹೌದ್ರಿ ನಿಮ್ಮ ಮನ್ಯಾಗ ಬಂಗಾರದ ತೂಕ ಮಾಡೋದ ಮಷಿನ್ ಐತಿ ಏನ್ ಎಲ್ಲರ ಕಡೆ ಇರ್ತಿ ಅಂತ ಗಪ್ ಕೂತ್ರು. ಆವಾಗ ಗಣೇಶ್ ಹುಕ್ಕೇರಿ ಅಂದ್ರೆ, ಇಲ್ಲ ನೀವು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು, ಇನ್ನು ಮುಂದೆ ಮುಖ್ಯಮಂತ್ರಿ ಆಗ್ತೀರಂತ. ಅವಾಗ ಅಡ್ವೊಕೇಟ್ ಅಂದ್ರೆ, ಇಲ್ರಿ ಇವ್ರ ಜನರಿಗೆ ಇವ್ರ ಜನ ಸಂಪರ್ಕ ಇಲ್ಲ, ಹೆಂಗ್ ಮುಖ್ಯಮಂತ್ರಿ ಆಗ್ತಾರ, ಇವ್ರ ಜನರ ಜೊತೆನೇ ಇಲ್ಲ, ಹೆಂಗ್ ಸಂಪರ್ಕ. ಇದನ್ನೆಲ್ಲ ಜಗದೀಶ್ ಶೆಟ್ಟರ್ ಕೇಳ್ತಾ ಇದ್ರು. ಅವ್ರು ಹತ್ತು ಇಲ್ಲ ಇತ್ತು ಇಲ್ಲ ತಕ್ಕಡಿ, ಜಗದೀಶ್ ಶೆಟ್ಟರ್ ತಕ್ಕಡಿ ಹೆಂಗೈತೆ ಅಂದ್ರೆ ಇತ್ತು ಇಲ್ಲ ಹತ್ತು ಇಲ್ಲ ಎರಡು ಕಡೆ ಇಟ್ರು, ಸುಮ್ಮನಾಗ ಕೂತ್ರು. ಯಾರ ಪ್ರಭಾಕರ್ ಕೋರೆ ಅವರು. ಅಂದ್ರೆ ಇವ್ರ ಮನ್ಯಾಗ ಬಂಗಾರ ಹಾಕಿದ ಕೂಡಲೇ ತಕ್ಕಡಿ ಕ್ಯಾರೆಟ್ ತೋರ್ಸೈತಿ ಅಂತ ತಂದಾರ ಅವ್ರು. ಹೌದು, ವಜ್ರ ವ್ಯಾಪಾರ ಹಾಕಿ ಕೊಟ್ಟಿದಾರೆ.
ಆ ಮಗಳು ಏನು ಹೇಳಕ್ಕೆ, ನಮ್ಮ ತಂದೆ ಕೋಟಿ ಕೋಟಿ ಕೋಟ್ಯಾಧೀಶ ಅಂತ ಹೇಳಕ್ಕೆ ಬರೋಬರ್ ಐತಿ. ಆ ಇತಿಹಾಸ ತೆಗೆದು ನೋಡಿದಾಗ ಹಂಗೆ ಇವ್ರ ಮೂರನೇ ಪೀಳಿಗೆ ಅಂತ ಹಂಗೆ ಇದೆ. ನಾವು ಕೋಟ್ಯಾಧೀಶರ ಅನ್ಕೋ ತಗೋರು. ಅದ್ರ ಹಿಂದಿನ ಇತಿಹಾಸ ತೆಗೆದು ತೆಗೆದು ನೋಡಿದಾಗ ಮತ್ತೆ ಅಕ್ಕಿಗೆ ಹೋಗೋದಿಲ್ಲ, ಅದು ಮಾರಾಟ ಅಕ್ಕಿಗೆ ಹೋಗೋದು. ಇವ್ರ ಇತಿಹಾಸ ತೆಗೆದ್ರೆ ಕತ್ತಿ ಮೇಲಿಂದ ಬಿಸ್ಕೆಟ್ ಫ್ಯಾಕ್ಟ್ರಿ ಬಿಸ್ಕೆಟ್ಗೆ ಹೋಗೋದು. ಜ್ವಲ್ಲಿಂದ ಇತಿಹಾಸ ತೆಗೆದ್ರೆ ಅಲ್ಲಿ ಅಲ್ಲ ದೋ ನಂಬರ್ ಏನು ದುಡ್ಡು ಐತ್ಲ, ಅದನ್ನೇ ಇಡೋರು ಬ್ಯಾಂಕದಲ್ಲಿ ಬೀರೇಶ್ವರದಲ್ಲಿ. ಮತ್ತು ಇವರು ನಾವು ಸರಾಯದಿಂದ ಸಾಮ್ರಾಜ್ಯ ಕಟ್ಟಿದ ಅಂತ ಇವ್ರು ಮತ್ತೆ ಆಪಾದನೆ. ಆಪಾದನೆ ಯಾರಿಗಾನು ಮಾಡ್ಲಿಕ್ಕೆ ಹೋಗಬೇಡ್ರಿ, ಅದೇನು ಆಗೋದಿಲ್ಲ. ಸುಧೀರ್ ಗಡ್ಕರಿ, ಧನ್ಯವಾದಗಳು ಸರ್. ಮಾಳಿ ಪಾಟೀಲ್, ಧನ್ಯವಾದ ಸರ್. ಮಾಳಿ ಪಾಟೀಲ್ ಸರ್, ಧನ್ಯವಾದಗಳು. ಅಂದರೆ ಇವರು ಯಾರು ಸಚ ಇದ್ದಾರೆ ಅದನ್ನು ಹೇಳತ್ತೇವೆ ಇವತ್ತು. ನಂತರ ಮುಖ್ಯಮಂತ್ರಿ ಆಗುವಂಥ ಒಂದು ಹತ್ತಿನಲ್ಲಿ ಇತ್ತಲ್ಲ, ಆದ್ರೆ ನನ್ನ ಮನ್ಯಾಗ ಬಂಗಾರ ತೂಕ ಮಾಡೋದು ಮಷಿನ್ ಐತಿ. ಆ ಮಷಿನ್ದಾಗ ಯಾವುದೋ ಬಂಗಾರ ಹೋಗಿರಿ ಎಷ್ಟು ಕ್ಯಾರೆಟ್ ತೋರಿಸ್ತೈತಿ ಅಂತ ಹೇಳ್ಬೇಕಾಗಿತ್ತು. ಅವ್ರ ದೊಡ್ಡ ಸ್ಥಾನಕ್ಕೆ ತೋರಕ್ಕೆ ಹೋದ್ರು. ಇವು ರಾಜೀವ್ ಬಿಡ್ತಾರಲ್ಲ, ಅಡ್ವೊಕೇಟ್ ರಾಜೀವ್ ಅಂತ ಯಾರೋ ಒಬ್ರು ಇದ್ರು, ಅವ್ರು ಯಾಕೆ ಬಿಡ್ತಾರ ಅವರು? ಅವಾಗ ಜಗದೀಶ್ ಶೆಟ್ಟರ್ ಇವ್ರು ಹೆಗಲ ಮೇಲೆ ಕೈ ಇಟ್ಟು ಏನು ಕೇಳ್ತಾರ, ಏನ್ರಿ ಕೋರೆಯವ್ರು ಡೈರೆಕ್ಟ್ ಮಾತಾಡ್ತಾರಲ್ಲ, ನಂದೇನ್ರಿ ಯಾರಿಗೂ ಮಾತಾಡ್ರಿ ಏನು, ಯಾರೋ ರಾಜು ಅಂತ ಹುಬ್ಬಳ್ಳಿ ಧಾರವಾಡದಾಗ ಇರ್ಬೇಕು ಅವ್ರು, ವಕೀಲರು ಅವ್ರು ನೇರ ದಿಟ್ಟ ನಿರಂತರ ಮಾತಾಡ್ತಾರ ಅವ್ರು, ಅವ್ರು ಇರ್ಬೇಕಂತ ನನಗೆ ಅನಿಸ್ತೈತೆ. ಅಂತ ಗಣೇಶ್ ವಕೀಲ ಸುಮ್ಮ ಗಪ್ಪ, ಹೌದು ನನ್ನ ಮೇಲೆ ಬರಕೈತ್ಲಾ, ಯಾಕಂದ್ರೆ ಮುಖ್ಯಮಂತ್ರಿ ಆಗಂದಿನ್ನು ಇಲ್ಲೆಲ್ಲ ಇದನ್ನ ಬಿತ್ಲಾ, ಇವಾಗ ಯಾವ್ದು ಮತ್ತೆ ಇದನ್ನ ಚಾಲೂನ ಈಗನಕ ಬರಂಗಿಲ್ಲ. ಅಷ್ಟ ಒಂದು ರೌಂಡ್ ಹಾಕಿ ಕನ್ನಡ ಸಾಹಿತ್ಯವನ್ನು ಕೂತ ಫೋಟೋ ತರ್ಸ್ಕೊಂಡು ಹೋಗ್ಬಿಟ್ರೆ ಮುಗಿದೋತು, ಈಗ ನಡೆಯುವಂಥ ಶಕ್ತಿ ಇಲ್ಲ. ಆದರೆ ಇವ್ರ ಇತಿಹಾಸ ಎಂಥ ಇತಿಹಾಸ ನನಗೆ ಹೇಳ್ರಿ. ನಮ್ಮದು ಅಂತ ಮತ್ತು ದೊಡ್ಡ ಇತಿಹಾಸ ಇದೆ. ನಮ್ಮದು ಇತಿಹಾಸ ಇನ್ನೊಂದು ಹೇಳ್ತೇವೆ, ನಾವು ತೆಗೆದುಕೊಂಡಿಲ್ಲ, ಅದು ಮೇಲೆ ಇದೆ. ಒಂದು ನಿಮಿಷ ತೆಗೆದುಕೊಂಡು ಬರ್ತೇವೆ. ಸ್ವಲ್ಪ ನಾ ಇಲ್ಲಿ ಹೋಗ್ತೇನೆ, ಯಾಕಂದ್ರೆ ಫೈಲ್ ಅಲ್ಲೇ ಇಟ್ಟಿದೆ, ತೊಗೊಂಡು ಕೊಂಡ್ಬೇಕಾಗಿತ್ತು. ಒಂದೇ ಸೆಕೆಂಡ್ದಾಗ ಬರ್ತೇನೆ. ಸಾರಿ ದೋಸ್ತರ, ಎಲ್ಲರ ಸಾರಿ ಕೇಳ್ತೇವೆ, ಯಾಕಂದ್ರೆ ನಾವು ನಮ್ಮ ಇತಿಹಾಸ ಅಲ್ಲಿ ಅವರೆಲ್ಲ ಇತಿಹಾಸ ಹೇಳ್ದಾನ, ನಮ್ಮ ಇತಿಹಾಸ ಹೇಳ್ಬೇಕಲ್ಲ ನಾವೀಗ. ಹೌದು ಸಾರಿ, ಯಾಕಂದ್ರೆ ಅಲ್ಲಿ ತರಕ್ ಹೋಗ್ಬೇಕೈತ್ಲ. ಆರು ಹೇಳವರ ಹೊತ್ತಿಗೆಯಿಂದ ಮಹತ್ವದ ದಾಖಲೆ ಸಂಗ್ರಹ ನಮ್ದು. ಆರು ಹೇಳುವರ ಹೊತ್ತಲಿಂದ ಅಂದ್ರೆ 1551ರಿಂದ ನಮ್ಮ ಇತಿಹಾಸ ಇದೆ. ನಮ್ದು ಹೇಳ್ಬೇಕಲ್ಲ, ಮತ್ತೆ ಅವ್ರದ್ದು ಹೇಳ್ಕೋತ ಕೂತ್ರೆ ನಿಂದೇನಪ್ಪ ಅಂತ ಕೇಳೋರಲ್ಲ ನೀವಲ್ಲ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಸಿದ್ದಾಪುಡಿ ಬಾಮಣಿ ಅಂಚೆ ವಂಶಾವಳಿ, ಯಾದಿ ವಂಶಾವಳಿ, ಜರೆ ಜವಳಿಚೆ ದೇಸಾಯಿ तेथून बामणेचे पाटील तेथून सिद्धापडी यांचे बामणेचे वंशावळी.
ಅಂದ್ರೆ ಮಹಾರಾಷ್ಟ್ರದಲ್ಲಿ ಜತ್ ಜವಳಿ ತಾಲೂಕಿದ ಅಲ್ಲಿ ದೇಸಾಯರು ನಾವು ಏನೋ ಮತ್ತೆ ಬಂದ ಅಲ್ಲಿ ಪಾಟೀಲ್ಕೆ ಮಾಡಿದ್ವು. ಅಂದ್ರೆ ಒಂದು ಊರು ತಗೋಪ, ಹಿಂದೆ ಬ್ರಿಟಿಷ್ ಇದ್ದಲ್ಲ, ಏ ನೀವು ಊರಾಳ, ರಾಜರಿದ್ರಲ್ಲ ನೀವು ಊರಾಳ, ಭಾಷಣ ಕಾಲಕ್ಕೆ ನಮ್ದ ಛತ್ರಿ ಹಿತ್ತಂತೂ ನಿಲ್ಲೋದು, ಬಾಜುಕ್ ತೊಗೊಂಡು ನಿಲ್ಲೋದ್ಲ ಛತ್ರಿ. ಆದ ನಮ್ಮ ಇತಿಹಾಸನೂ ಬೇಕಲ್ಲ ಮತ್ತೆ ಹೆಂಗೈತೆ ಅಂತ ಎಲ್ಲರೂ ಹೇಳ್ಕೊತ ಕೂತ್ರ ಹೆಂಗಾಗೋದು ಆಯ್ತಾ? ಮೂಲ ಪುರುಷ ಸಕಾರಾಮ, ಅವ್ರ ಮಗ ನರಸಿಂಹರಾವ, ಅವ್ರ ಮಗ ಬಾಳಪ್ಪ, ಬಾಳಪ್ಪ ಜ್ಯೋತಿ ಮತ್ತು ಅಪ್ಪಣ್ಣ, ನಂತರ ಬಾಳಪ್ಪಗ ಸಕಾರಾಮ ಅಂತ. ಅಂದ್ರೆ ಬಾಳಪ್ಪಗೆ ಏನೈತಿ, ಜ್ಯೋತಿ ಮತ್ತು ಅಪ್ಪಣ್ಣ ತೀರ್ಕೊಂಡ್ರು, ಸಕಾರಾಮ ಅಷ್ಟೇ ಉಳಿದ್ರು. ಸಕಾರಾಮನ ಹೊಟ್ಟೆಲೆ ಕಲ್ಲಪ್ಪ, ಗುಂಡಪ್ಪ, ಪೀರಪ್ಪ. ಪೀರಪ್ಪ ಅಂದ್ರೆ ನಮ್ಮ ಅಜ್ಜ. ನಂತರ ಅವ್ರ ಹೊಟ್ಟೆಲೆ ಗುಂಡಪ್ಪ, ಗುಂಡಪ್ಪಗ ಬಾಬು, ನಂತರ ಕಲ್ಲಪ್ಪಗ ನಿಂಗಪ್ಪ, ಅಂದ್ರೆ ಲಕ್ಷ್ಮಣ ನಿಂಗಪ್ಪ ಒಬ್ಬ ಮಗ. ಅಂದ್ರೆ ಪೀರಪ್ಪ ಅಂದ್ರೆ ಭೀಮಾ ಕಾಕ, ಅಂದ್ರೆ ನಮ್ಮ ಅಪ್ಪ. ಇನ್ನು ಬಾಬು ಕಾಕ ಅವನಿಗೆ ಸಕಾರಾಮ, ರಾಮು ಅವರು ಹೋಗ್ಬಿಟ್ರು. ಬಾಲಕೃಷ್ಣ, ಸಕಾರಾಮ, ಶಂಕರ್ರಾವ, ಬಾಳಾಸಾಹೇಬ, ಸುರೇಶ್ ರಾವ್, ಈಗ ಮೂರು ಮಂದಿ ಹೋಗಿಬಿಟ್ಟಾರೆ, ಇಬ್ಬರ ಉಳಿದಾರೆ. ನಂತರ ಭೀಮಾ ಕಾಕ ಅಂದ್ರೆ ನಮ್ಮ ಅಪ್ಪ, ಅವನಿಗೆ ಐದು ಮಂದಿ. ಜ್ಯೋತಿ ಅಂದ್ರೆ ಮೊದಲ ಹೋಗ್ಬಿಟ್ರು. ನಂತರ ಕೇದಾರಿ, ಮಹಾದೇವ್, ಸದಾಶಿವ ಅಂದ್ರೆ ನಾ ಸದಾನಂದ, ನಂತರ ನಮ್ಮ ತಮ್ಮ ಚಿದಾನಂದ. ನಂತರ ಕೇದಾರಿಗೆ ಅಂದ್ರೆ ನಮ್ಮನ್ನ ಇಂಡಾಲಕ್ಕೇನು ಬಂದು ಅಂತ ಹೇಳ್ತದಲ್ಲ, ಇಂಡಾಲ್ಗೆ ಬಂದು ಅಂತ, ಇಂಡಾಲ್ ಫ್ಯಾಕ್ಟ್ರಿ ಅದು ಸುನೀಲ ಅನಿಲ ಅಂತ. ಮಹಾದೇವ್ ಅಂದ್ರೆ ಶೇಖರ್ ಅಂತ, ಈಗ ವಕೀಲ, ದೊಡ್ಡ ಫೇಮಸ್ ವಕೀಲ ಅವರು, ಎಲ್ಲಿ ಚಿಕ್ಕೋಡಿಯಲ್ಲಿ. ಸ್ವಲ್ಪ ಇದನ್ನ ಮಾಡ್ತಾರ, ಯಾಕಂದ್ರೆ ಲೂಟಿ ಮಾಡ್ತಾರ, ಅದು ಹೆಚ್ಚು ಲೂಟಿ ಮಾಡಬೇಡಪ್ಪ, ಬಡವರಿಗೆ ಯಾರು ಬರ್ತಾರ ಅವರಿಗೆ ನೀ ಸಹಾಯ ಮಾಡಂತ ಹೇಳಿದೆವು ನಾವು. ಆ ರೀತಿ ಮಾಡತ್ತಂತ ಹೇಳ್ತಾರ, ಅದು ಲೂಟಿ ಮಾಡತ್ತಾರ, ಮಾಡಲಿ. ಇನ್ನು ಸದಾಶಿವನ ಆದರ್ಶ ಅಂದ್ರೆ ನಮ್ಮ ಒಬ್ಬ ಚಿದಾನಂದ, ಚೇತನ, ಪ್ರಜ್ವಲ. ಇನ್ನು ಬೆಳಗ್ಗೆನದ ಹೊನ್ನ ಮನೆಯವರು ಅಂತ ಬೆಳಗ. ಎಲ್ಲರೂ ಇತಿಹಾಸ ಹೇಳತ್ತೇವಲ್ಲ, ಸತೀಶ್ ಜಾರಕಿಹೊಳಿ ಹೇಳುದು, ಪ್ರಭಾಕರ್ ಕೋರೆ ಹೇಳುದು, ಲಕ್ಷ್ಮಣ್ ಸವದಿ ಅವ್ರದ್ದು, ಜೊಲ್ಲೆ ಅವ್ರದ್ದು ಹೇಳುದು, ರಮೇಶ್ ಕತ್ತಿ ಅವ್ರದ್ದು, ಮತ್ತು ನಮ್ದ ಇತ್ತ ಜೊತೆ ನಮ್ಮದು ಕೂಡಿಸ್ಬೇಕಲ್ಲ, ಮತ್ತು ನಮ್ಮದು ಕೂಡ್ಸ್ಯಾನ ಕರೆಕ್ಟ್ ಆಗೋದು. ಬೆಡಗ ಹೊನ್ನ ಮನೆಯವರು, ಮನೆ ದೇವರು ಕೇದಾರ್ಲಿಂಗ. ಜ್ಯೋತಿಬ ಅಂದ್ರೆ ಮಹಾರಾಷ್ಟ್ರ ರಾಜ್ಯದಲ್ಲಿ ಏನು ಜ್ಯೋತಿಬ ಅದ ಅದು ಮನೆ ದೇವರು ಅಂತ ಹೇಳ್ತಾರಪ್ಪ. ಸಮಗ್ರ ಇತಿಹಾಸ ನೋಡೋದಾದ್ರೆ ಮಹಾರಾಷ್ಟ್ರದ ಜತ್ತ ತಾಲೂಕಿನ ಜರೇಜವಳಿ ಗ್ರಾಮದಲ್ಲಿ ಮೂಲ ಪುರುಷ ಸಕಾರಾಮನು ಬಾದ್ಶಾನ ರಾಜ್ಯದಲ್ಲಿ ದೇಶಗತಿ ಕೆಲಸ ಮಾಡ್ತಿದ್ರು. ನೋಡ, ದೇಶಗತಿ ಕೆಲಸ ಅಂದ್ರೆ ಗೊತ್ತೈತಲ್ಲ ನಮಗೆ. ಅಲ್ಲಿ ಇವರದು ದೇಸಾಯಿ ಮನೆತನದ ಹಿರಿಯರು. ಅಲ್ಲಿಂದ ಮಹಾರಾಷ್ಟ್ರದ ಜತ್ತ ತಾಲೂಕಿನ ಒಂದು ಹಳ್ಳಿಯ ಜರೇಜವಳಿ ಗ್ರಾಮದಲ್ಲಿ ಬಂದು ನಿಂತರು. ನಾವು ಮೊದಲು ಜರೇಜವಳಿ, ಈಗೂ ಹೆಚ್ಚು ಸಣ್ಣದು. ಅಲ್ಲಿ ಪಾಟೀಲ್ ಎಂಬ ಹೆಸರು ಹೊಂದಿದರು. ಅಂದ್ರೆ ಅಲ್ಲಿಂದ ಬಂದ ಕೂಡಲೇ ಪಾಟೀಲ್ಕೆ ಅಂದ್ರೆ ಒಂದು ಊರಾಗ ನೀವು ಕೊಟ್ರಂದ್ರೆ, ಏ ಪಾಟೀಲ್ ರೀ, ನೀವು ಊರು ನೋಡ್ಕೊಂಡ್ರೆ ಪಾಟೀಲ್ಕೆ ಊರು ನೋಡ್ಕೋತಿದ್ರು. ಆ ಊರಿನಲ್ಲಿ ಗೌಡ್ಕಿ ಮಾಡ್ತಿದ್ರು. ಅಂದ್ರೆ ನಾವು ಗೌಡ್ರತ್ಲ ಮತ್ತೆ ನಾವು DNA ಗೌಡ್ಕಿನ ಆತ್ಲ. ಈಗ ಅದಕ್ಕೆ ನಾವು ಮೇಲಿನ ಮೇಲೆ ಹೇಳ್ತೇವೆ, ಸತೀಶ್ ಜಾರಕಿಹೊಳಿ ನಾವು ಗೌಡ್ರಲ್ಲ ಅಂತ ಕೆರೆ ಹೋಗಿರಲ್ಲ, ಹಂಗೆ ಬರೋಬ್ಬರಿ ಐತದ. ಅವ್ರಿಗೆ ಇತಿಹಾಸ ತೆಗೆದ್ರೆ ಮತ್ತೆ ಗೌಡ್ಕೆ ಹೊಂಟಂದ್ರೆ ಅವರು ಗೌಡ್ರಲ್ಲ, ಗೌಡ್ಕೆ ಮಾಡ್ತಿದ್ರು. ಈಗ ಎಲ್ಲಾರು ಗೌಡ್ರ ಅಂದ್ರೆ ನಾ ಏಳೂರು ಗೌಡ ಅಂತ ಹೇಳ್ಬೇಕಲ್ಲ, ಮತ್ತೆ ನಾವು ಹೇಳ್ಬೇಕು ಗೌಡ್ಕೆ ಮಾಡ್ತಿದ್ರು. ಅಲ್ಲಿಂದ ಮಲಿಕ್ವಾಡಕ್ಕೆ ಬಂದರು. ಮಲಿಕ್ವಾಡ ಅಂದ್ರೆ ಈಗ ಯಕ್ಸಂಬಾ ಇದೆಲ್ಲ, ಗಣೇಶ ಕೆರೆ, ಪ್ರಕಾಶ್ ಕೆರೆ, ಜೊಲ್ಲೆ ಅವರು, ಅವ್ರ ಮೇಲ್ಗಡೆ ಐತೆ ಅದು, ಒಂದು 2 ಕಿಲೋಮೀಟರ್ ಮೇಲೆ ಐತೆ ಅದು. ಅಲ್ಲಿ ಮಲ್ಲಿಕ್ವಾಡ ಬಂದರು. ಅಲ್ಲಿಂದ ಸಿದ್ದಾಪುಡಿ ಬಂದರು. ಸಿದ್ದಾಪುರ ಅಂದ್ರೆ ಅಂಕ್ಲಿ ತಾಲೂಕು ಸಿದ್ದಾಪುಡಿ ಬಂದ್ರು. ಅಲ್ಲಿ ಭೀಮಾ ಕಾಕನು ಮಲಿಕ್ವಾಡೆ ಎಂದು ಕರೆಯಲಾಗುತ್ತಿತ್ತು. ಮಲಿಕ್ವಾಡೆ ಅಂದ್ರೆ ಮಲಿಕ್ವಾಡದಿಂದ ಬಂದ ಮಲಿಕ್ವಾಡೆ. ಹಂಗಲ್ಲ, ಎಲ್ಲಿಂದ ಬಂದು ದೇಸಾಯಿಂದ ಪಾಟೀಲ್ ಆತು, ಪಾಲಿಕ್ದಿಂದ ಮಲಿಕ್ವಾಡೆ ಆತು, ಮಲಿಕ್ ವಾಡೆಯಿಂದ ಬಾಮ್ನೆ ಆತು, ಈಗ ಬಾಮ್ನೆ. ಇದು ನಮ್ಮ ಇತಿಹಾಸ. ನಮಸ್ಕಾರ.